ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸನ್ಮಾನ್ಯ ಅಧ್ಯಕ್ಷರೇ ಸುನೀಲ್ ಜಿ, ಜಿಲ್ಲಾಧ್ಯಕ್ಷರೇ ದೀಪಕಣ್ಣ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುಗಳು, ಹೊಸದಾಗಿ ಚುನಾವಣೆ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಹತ್ತಾರು ಚುನಾವಣೆಗಳನ್ನು ಮಾಡಿರ್ತಕ್ಕಂಥ ಅನುಭವ ನಿಮಗೆಲ್ಲರಿಗೂ ಇದೆ. ಮತ್ತು ಮುಂದಿನ ಲೋಕಸಭಾ ಚುನಾವಣೆಯ ಸಿದ್ಧತೆಯಲ್ಲಿ ನಾವೆಲ್ಲ ತೊಡಗಿಸ್ಕೊಂಡಿದ್ದೀವಿ. ಈಗಾಗಲೇ ಹೊಸ ತಾಲೂಕು ಅಧ್ಯಕ್ಷರ ಆಯ್ಕೆಯಾಗಿದೆ, ಜಿಲ್ಲಾಧ್ಯಕ್ಷರಿದ್ದಾರೆ, ಹಳೆ ಟೀಮು ಇದೆ, ಹೊಸ ಟೀಮು ಇದೆ. ಯಾರೂ ಕೂಡ ಇಲ್ಲಿ ಹೊಸ ಮುಖಗಳೇನಿಲ್ಲ, ಎಲ್ಲ ಅನುಭವಿಗಳೇ. ಚುನಾವಣೆಯನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸ್ತೀರಿ ಅನ್ನುವಂಥ ವಿಶ್ವಾಸ ನಮಗಿದೆ. ಹೆಚ್ಚಿಗೆ ಹೇಳಬೇಕಾದಂಥ ಅಗತ್ಯವೂ ಇಲ್ಲ. ಎಲ್ಲ ವಿಷಯಗಳು ನಮ್ಮ ಮೊಬೈಲ್ದಲ್ಲಿ ಇದ್ದಾವೆ. ದಿನನಿತ್ಯ ಬೆಳಗಾದ್ರೆ ಹೊಸ ಹೊಸ ವಿಷಯಗಳು ನಮಗೆ ಬಂದು ತಲುಪ್ತಾ ಇರ್ತವೆ. ಒಂದೇ ಒಂದು ವಿನಂತಿ, ಮೊಬೈಲ್ದಲ್ಲಿ ಎಲ್ಲ ವಿಷಯ ತಲುಪತ್ತೆ ಸರಿ, ಆದ್ರೆ ನಾವು ಮಾತಾಡ್ಲಿಕ್ಕೆ ಶುರು ಮಾಡದೇ ಇದ್ರೆ ಅದು ಪರಿಣಾಮ ಆಗುದಿಲ್ಲ. ವಾತಾವರಣ ನಿರ್ಮಾಣ ಆಗೋದೇನೆ ನಮ್ಮ ಮಾತುಕತೆಗಳ ಮುಖಾಂತರ, ನಮ್ಮ ವ್ಯವಹಾರದ ಮುಖಾಂತರ. ನಾವು ಎಲ್ಲೇ ಬೇಕಾದ್ರೂ ಹೋಗ್ಲಿ, ಒಂದ್ ಎರಡು ನಿಮಿಷ ಇದಕ್ಕೇನು ನೀವು ರಾತ್ರಿ ಹಗಲು ಒಂದು ಮಾಡಿ ಓಡಾಟ ಮಾಡಬೇಕು ಅದು ಏನಿಲ್ಲೇ ಇಲ್ಲ. ಇದನ್ನ ಸ್ವಾಭಾವಿಕವಾಗಿ ನಮ್ಮ ಸಂಪರ್ಕದಲ್ಲಿ ಬಂದಿರತಕ್ಕಂಥ ಜನರಿಗೆ, ಅವರು ನಮ್ಮ ಸಂಬಂಧಿಕರಿರಲಿ, ಪರಿಚಯದವರು ಇರಲಿ, ಮಾರ್ಕೆಟ್ ಇರಲಿ, ಅಥವಾ ಎಲ್ಲೇ ಬೇಕಾದ್ರೂ ಇರಲಿ, ಕೊನೆಗೆ ಎಲ್ಲಾ ನಮ್ಮ ಮಾತುಕತೆಗಳನ್ನು ಮುಗಿಸಿ ಕೊನೆಯಲ್ಲಿ ಒಂದು ನಿಮಿಷ ದಯವಿಟ್ಟು ಈ ಬಾರಿ ಬಿಜೆಪಿ ಮರಿಬೇಡ್ರಿ ಅಣ್ಣ ಅಂತ ಅಂದ್ರೆ ಖಂಡಿತವಾಗಿ ಈ ಬಾರಿ ಕೆಲಸ ಆಗುತ್ತೆ. ಅಷ್ಟರ ಮಟ್ಟಿಗೆ ಜನ ಮಾನಸಿಕವಾಗಿ ರೆಡಿ ಆಗಿದ್ದಾರೆ. ದೇಶದ ಅನಿವಾರ್ಯತೆ ಇವತ್ತು ಬಿಜೆಪಿ. ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅನ್ನತಕ್ಕಂಥ ಲಾಲಸೆ ನಮ್ದಿಲ್ಲ, ಆದ್ರೆ ದೇಶದ ಅನಿವಾರ್ಯತೆ ಬಿಜೆಪಿ. ಬಿಜೆಪಿ ಇದ್ರೇನೆ ದೇಶದಲ್ಲಿ ಸುಭಿಕ್ಷ, ಬಿಜೆಪಿ ಇದ್ರೇನೆ ದೇಶದಲ್ಲಿ ಅಭಿವೃದ್ಧಿ, ಬಿಜೆಪಿ ಇದ್ರೇನೆ ದೇಶ ಅತ್ಯಂತ ಸುಭದ್ರವಾಗಿರುತ್ತೆ, ಬಿಜೆಪಿ ಇದ್ರೇನೆ ದೇಶದಲ್ಲಿ ಧರ್ಮ ಉಳಿಯುತ್ತೆ. ಈ ಕಾರಣದಿಂದ ಬಿಜೆಪಿ ಇವತ್ತು ನಮ್ಮ ದೇಶದ ಅನಿವಾರ್ಯತೆ. ಚುನಾವಣೆ ಬಂದಾಗ ಅವರಿಗೆ ನಾವು ಯಾವತ್ತೂ ಕೂಡ ಇದನ್ನೇ ಹೇಳ್ತಾ ಬಂದಿದ್ವಿ.
ಯಾವತ್ತೂ ಕೂಡ ನಮ್ಮ ಬದುಕೇ ಇದು, ನಾವು ಬೇರೆದನ್ನು ಯೋಚನೆನೇ ಮಾಡಿಲ್ಲ. ಇದನ್ನ ಇಟ್ಕೊಂಡೇನೆ ನಾವು ಮತ್ತೊಂದನ್ನು ಯೋಚನೆ ಮಾಡ್ತೀವಿ. 85% ಯಾರು ನಮಗೆ ಓಟ್ ಹಾಕಿದ್ದಾರೆ ಅದು 90% ಆಗ್ಬೇಕು. ಈ ಬಾರಿ ನಮ್ಮ ಜನ ನಮ್ಮ ಗುರುತಿನ ಜೊತೆ ಓಟ್ ಹಾಕ್ಬೇಕು. ನಮ್ಮ ದೀಪಕಣ್ಣ ಇಲ್ಲ ಇದ್ದಾರೆ, ಮಂಕಿ ಗ್ರಾಮ ಪಂಚಾಯತ್, ಮಂಕಿ ಟೌನ್ ಪಂಚಾಯತ್ ಆಯ್ತು ಅಲ್ವಾ? ಅವತ್ತು ಒಂದೇ ಮಾತನ್ನ ಎಲ್ಲಾ ಕಾಂಗ್ರೆಸ್ ಲೀಡರ್ಸ್ಗಳಿಗೆ ಫೋನ್ ಮಾಡಿ ಹೇಳಿದ್ದೆ, ಏನ್ ಬೇಕಾದ್ರೆ ಆಗ್ಲಿ, ಆಮೇಲೆ ನಾವು ನೀವು ಗುದ್ದಾಡೋಣ, ಕಾಂಗ್ರೆಸ್ ಬಿಜೆಪಿ ಆಮೇಲೆ ಗುದ್ದಾಡೋಣ, ವಾರ್ಡ್ ಹಂಚಿಕೆ ಮಾಡ್ಬೇಕಾದ್ರೆ ನಮ್ಮವರೇ ಗೆಲ್ಲೋ ರೀತಿಯಲ್ಲಿ ವಾರ್ಡ್ ಹಂಚಿಕೆ ಮಾಡ್ಕೊಳ್ರಿ ಅಂತ. ನಮ್ಮವರೇ ಗೆಲ್ಲೋ ರೀತಿಯಲ್ಲಿ ಆಗ್ಬೇಕು. ಯಾರು ಗೆಲ್ತಾರೋ ನಮ್ಮವ್ರು ಗೆಲ್ಲಿ, ಯಾವ ಜಾತಿಯವ್ರು ಬೇಕಾದ್ರೂ ಗೆಲ್ಲಿ, ತೊಂದರೆ ಇಲ್ಲ, ಆದ್ರೆ ನಮ್ಮವ್ರು ಗೆಲ್ಲಿ, ಆಮೇಲೆ ಬೇಕಾದ್ರೆ ರಾಜಕಾರಣ ನಾವು ನೀವು ಮಾಡೋಣ ಅಂತ ಹೇಳಿದ್ನಾ ದೀಪಕಣ್ಣ? ಕಾಂಗ್ರೆಸ್ನವ್ರ ಹತ್ರ ಎಲ್ಲರ ಹತ್ರ ಕೈ ಮುಗಿದು ಕೇಳಿದ್ದೆ ನಾನು, ನಮ್ಮವ್ರು ಗೆಲ್ಬೇಕು, ಹಿಂದೂಗಳು ಗೆಲ್ಬೇಕು ಮಂಕಿಯಲ್ಲಿ, ಟೌನ್ ಪಂಚಾಯತ್ ಅಲ್ಲಿ, ಬೇರೆಯವ್ರು ಗೆಲ್ಬಾರ್ದು. ಇವತ್ತು ಕೂಡ ಅದೇ ವಿಶ್ವಾಸದಲ್ಲೇ ಹೇಳ್ತೀವಿ ಕಣ್ರಿ, ಚುನಾವಣೆ ಬಂದಿದೆ ಅಂತ ಎಲ್ಲರನ್ನೂ ನಮ್ಮವರು ಅಂತ ಅನ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮ್ಮವರು ನಮ್ಮವ್ರು ಮಾತ್ರ, ಅದ್ರ ಹೊರತಾಗಿ ಬೇರೆಯವರು ನಮ್ಮವ್ರು ಆಗ್ಲಿಕ್ಕೆ ಆಗೋದಿಲ್ಲ. ಏನ್ರಿ ಪತ್ರಕರ್ತರೇ ಬರ್ಕಂಡ್ರಿ ನಾನು ಹೇಳಿದ್ದು. ಈ ಒಂದು ವಿಶ್ವಾಸದಿಂದನೇ ನಾವು ರಾಜಕಾರಣವನ್ನು ಮಾಡಬೇಕು. ನಮ್ಮ ದೇಶ ಉಳಿಬೇಕು ಅಂತ ಆದ್ರೆ ನಮ್ಮಲ್ಲಿ ಏನಾದ್ರೂ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ಬೇಕು. 99.9% ಜನ ಇವತ್ತು ದೇಶಕ್ಕೆ ಟ್ಯಾಕ್ಸ್ ಕೊಡೋರು ನಾವು ಹಿಂದೂಗಳು. 99.9% ಟ್ಯಾಕ್ಸ್ ಕೊಡೋರು ನಮ್ಮ ದೇಶಕ್ಕೆ ನಾವು ಹಿಂದೂಗಳು. ಆದ್ರೆ ಮಜಾ ಮಾಡೋರು ಯಾರು? ನಾಳೆ ನಾವೇನಾದ್ರೂ ಕೇಳಲಿಕ್ಕೆ ಶುರು ಮಾಡಿದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವೇನಾದ್ರೂ ಹಿಂದೂಗಳು ಕೇಳಿದ್ರೆ ಪರಿಸ್ಥಿತಿ ಏನಾಗುತ್ತೆ? 99.9% ಹಿಂದೂಗಳು ನಾವು ಟ್ಯಾಕ್ಸ್ ಕೊಡ್ತಾ ಇದ್ವಿ, ಈ ದೇಶ ಕಟ್ತಾ ಇರೋರು ನಾವು. ಟ್ಯಾಕ್ಸ್ ಕೊಡೋದು ಇಸ್ಲಾಂನಲ್ಲಿ ಹರಾಮ್. ಟ್ಯಾಕ್ಸ್ ಕೊಡ್ಲಿಕ್ಕೆ ಅವರಲ್ಲಿ ಇದಿಲ್ಲ, ಪರ್ಮಿಷನ್ ಇಲ್ಲ, ಟ್ಯಾಕ್ಸ್ ಕೊಡಬಾರ್ದು ಅಂತ. ಯಾಕಂದ್ರೆ ಇದು ದಾರುಲ್ ಹರಬ್, ದಾರುಲ್ ಇಸ್ಲಾಂ ಆದ ನಂತರನೇ ಜಜಿಯಾ ಕೊಡಬೇಕು ಅಂತ ಇದೆ ಅವರಿಗೆ. ಇದು ದಾರುಲ್ ಹರಬ್, ಅದಕ್ಕೋಸ್ಕರ ಅವರು ಟ್ಯಾಕ್ಸ್ ಕೊಡಬಾರ್ದು ಅಂತ ಇದೆ. ಎಲ್ಲೋ ಬೆರಳೆಣಿಕೆ ಜನ ಮಾತ್ರ ಅನಿವಾರ್ಯತೆಯಿಂದ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ. 99% ಜನ ನಾವು ಹಿಂದೂಗಳು ಕಣ್ರಿ. ನಾವೇನಾದ್ರೂ ಹೇಳಿದ್ರೆ ಸಿದ್ದರಾಮಯ್ಯನ ಭಾಷೆಯಲ್ಲೇನೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹಿಂದೂಗಳೇನಾದ್ರೂ ಹೇಳಿ ಶುರು ಮಾಡಿದ್ರೆ ಪರಿಸ್ಥಿತಿ ಏನಾಗುತ್ತೆ? ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ಸಿದ್ದರಾಮಯ್ಯನ ತರ ನಾವ್ ಹೇಳಲಿಕ್ಕಾಗಲ್ಲ. ಸಿದ್ದರಾಮಯ್ಯನವರು ಗ್ಯಾರಂಟಿ ಕೊಟ್ರು, ಗ್ಯಾರಂಟಿ ಕೊಟ್ಕೊಂಡು ಆಮೇಲೆ ಸದನದಲ್ಲಿ ಬಂದು ಹೇಳಿದ್ರು, ಹೇಳಿದ್ದೆಲ್ಲ ಮಾಡಕ್ಕಾಯ್ತದ, ಹೇಳ್ತೀವಪ್ಪ.
ಇದ್ರ ತಾನೆ ಹೇಳಿದ್ದೆಲ್ಲ ಮಾಡೋಕ್ಕಾಯ್ತದ? ಹೇಳ್ತೀವಪ್ಪ. ಇದನ್ನು ಬಿಜೆಪಿ ಹೇಳಲಿಕ್ಕೆ ಆಗೋದಿಲ್ಲ. ನಾವ್ ಏನ್ ಹೇಳ್ತೀವೋ ಅದನ್ನ ಮಾಡಿ ತೋರಿಸ್ತೀವಿ ನಾವು. ಹೇಳಿದ ನಂತರದಲ್ಲಿ ಅದು ನಮ್ದು ಬದ್ಧತೆ. ರಾಮ ಮಂದಿರ ಹೇಳಿದ್ವಿ, 370 ಹೇಳಿದ್ವಿ, ರಸ್ತೆ ಅಭಿವೃದ್ಧಿ ಹೇಳಿದ್ವಿ, ಜನರ ಅಭಿವೃದ್ಧಿ ಹೇಳಿದ್ವಿ. ಮೊನ್ನೆ ಸರ್ವೆ ರಿಪೋರ್ಟ್ ಬರ್ತಾ ಇದೆ, 2% ಮಾತ್ರ ಕಡು ಬಡತನದ ರೇಖೆಯಲ್ಲಿ ಇದ್ದಾರೆ. ಅಂದ್ರೆ ಬಡತನದ ರೇಖೆಗಿಂತ ಇವತ್ತು ಎಷ್ಟು ಜನರನ್ನ ಹೊರಗಡೆ ತಂದಿದೀವಿ. ಇದನ್ನ ನಾವು ವಾಗ್ದಾನ ಮಾಡಿದ್ವಿ ಚುನಾವಣೆಗೆ ಮುಂಚೆ, ಮಾಡಿ ತೋರಿಸಿದೀವಿ, ಮಾಡಿ ತೋರಿಸಿದೀವಿ. ಭಟ್ಕಳದಲ್ಲಿ ನಿಂತ್ಕೊಂಡು ಹೇಳ್ತೀನಿ, ಮತ್ತೆ ಯಾಕೆ ಹೆದರಿಕೆ? ನಾನು ರಾಮ ಮಂದಿರ ಆದಾಗ ಹೇಳಿದ್ದೆ, ರಾಮ ಮಂದಿರ ಅಯೋಧ್ಯೆ ಆಯ್ತು, ಕಾಶಿ ಆಗತ್ತೆ, ಮಥುರಾ ಆಗತ್ತೆ, 100% ಆಗತ್ತೆ. ಮುಂದಿನ ದಿವಸದಲ್ಲಿ ನಮ್ಮ ಶಿರಸಿಯ ವೀರವಿಠಲ್ ದೇವಸ್ಥಾನನೂ ಆಗತ್ತೆ, ಯಾಕಂದ್ರೆ ಅದು ಮಸೀದಿ ಆಗಿದೆ. ಭಟ್ಕಳದ ಚಿನ್ನದ ಪಳ್ಳಿ ಕಣ್ಣಿಗೆ ಕುಗ್ತಾ ಇದೆ ಇವತ್. ಇದು ಕೂಡ ಮುಂದಿನ ದಿವಸದಲ್ಲಿ ಹಿಂದೂಗಳ ಆಸ್ತಿ.
ಭಾರತ್ ಮಾತಾ ಕಿ.
ಕೇಸ್ ಹಾಕೊಳ್ಳೋದಿದ್ರೆ ಹಾಕೊಳ್ಳಿ. ಕೇಸ್ ಎಲ್ಲ ಹೋಗಿತ್ರಿ, ನಂದೆಲ್ಲ ಮುಗ್ದಿತ್ತು, ಅದಕ್ಕೋಸ್ಕರ ಆರೋಗ್ಯ ಹಾಳಾಗಿತ್ತು. ಇವತ್ತು ಸಿದ್ದರಾಮಯ್ಯನವ್ರ ಕೇಸ್ ಹಾಕಿದ್ದೆ ನೋಡ್ರಿ, ಮತ್ತೆ ಎದ್ದು ಇಟ್ಕೊಂಡಿದ್ದೀನಿ. ನಾವು ನಮ್ಮತನದ ಗುರುತಿನ ಜೊತೆ ಬದುಕ್ಬೇಕ್ರಿ, ಅದು ಬಿಟ್ಟು ಬೇವಾರ್ಸಿಗ್ಲಾಕ್ ಯಾಕೆ ಬದುಕ್ಬೇಕು? ನಾವು ನಮ್ಮತನದ ಗುರುತಿನ ಜೊತೆಗೆ ಬದುಕಬೇಕು. ಬದುಕಷ್ಟು ದಿವಸ, 2 ದಿವಸ ಬದುಕ್ತೀವಿ. ಏನೇನು ಪರ್ಮನೆಂಟ್ ಆಗಿ ಇಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಾವಿರಾರು ವರ್ಷ ಬದುಕ್ತಾರ? 2 ದಿವಸ ಬದುಕೋದು, ನಮ್ಮ ಗುರುತಿನ ಜೊತೆಗೆ ಬದುಕ್ತೀವಿ. ಆಯ್ತು, ಭಗವಂತ ಯಾವತ್ತು ಪರ್ಮಿಷನ್ ಕೊಡ್ತಾನೋ ಅವತ್ತು ಜೈ ಅಂತೀವಿ. ಮುಂದಿನ ದಿನ ಈ ಗುರುತಿನ ಜೊತೆಗೆ ನಮ್ಮ ಮತದಾನವನ್ನು ನಾವು ಮಾಡಬೇಕು, ಕೆಲಸವೂ ಆಗಬೇಕು, ಧರ್ಮವೂ ಉಳಿಬೇಕು, ದೇಶವೂ ಅಭಿವೃದ್ಧಿ ಆಗ್ಬೇಕು, ದೇಶ ಮತ್ತಷ್ಟು ಸಶಕ್ತ ಆಗ್ಬೇಕು. ಆ ಕಲ್ಪನೆಯನ್ನ ಇಟ್ಕೊಂಡು ನಾವು ಕೆಲಸ ಮಾಡೋಣ. ಕೆಲಸ ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅದನ್ನ ನಾನು ಹೇಳ್ಬೇಕಾಗಿಲ್ಲ, ನನಗಿಂತ ಚೆನ್ನಾಗಿ ನಿಮಗ್ ಗೊತ್ತಿದೆ. ನೀವೇ ಹೇಳ್ತೀರಿ ಚುನಾವಣೆಯನ್ನ ನಾವು ಹೀಗ್ ಮಾಡ್ಬೇಕು ಸರ್ ಅಂತ. ಆ ಎಲ್ಲ ಕಲೆಗಾರಿಕೆ ನಿಮಗಿದೆ. ಇಷ್ಟನ್ನ ಹೇಳ್ತಾ ಮೋದಿ ಮತ್ತೊಮ್ಮೆ ಇದು ಸಾಕಾರಗೊಳ್ಬೇಕಾದ್ರೆ ಅಭಿಮಾನದಿಂದ ಆಗಲಿ, ಇಚ್ಛಾಶಕ್ತಿಯ ಬಲದಿಂದ ಆಗಲಿ, ಆ ಬದ್ಧತೆಯಿಂದ ಆಗಲಿ, ಆ ದೃಢತೆಯಿಂದ ಆಗಲಿ. ಧನ್ಯವಾದಗಳು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.